ಆಕಾರ ಮಾಡ್ತೀವಿ ಅಂತ ಬಂದವ್ರಡಿ. ನಾವು ಎಲ್ಲ ನಮಗ್ ಬೇಕಾಗಿಲ್ಲ ಅಕ್ಕ ಇರು. ಯಾರು 16 ಎಕರೆ ಇರೋವೇ, 1 ಎಕರೆ ಇರೋದು ಅದೇ, ಅರ್ಧ ಎಕರೆ ಇರೋದು ಅದೇ, 10 ಕುಂಟೆ ಇರೋದು ಅದೇ. ಇವತ್ತು ನಾವು ರೈತರುಗಳು ಅದ್ರಿಂದ ಜೀವನ ಮಾಡ್ತಾ ಇದೀವಿ. ಹತ್ತಿನ ಬಂದವ್ರು India ರೆಲ್ಲ ಬಂದು ಬಂದು 10,000 5,000 ಗೇಯ್ತವ್ರೆ. ನಾವ್ 1,000 2,000 ಕೊಟ್ಟು ನಾವ್ ಜೀವನ ಮಾಡಕ್ ಆಯ್ತದ? ಇವ್ರ ಅವಲ್ಲ 16 ಎಕರೆ ಕೊಟ್ಕೊಳ್ಳಿ, ಅದು 30 ಎಕರೆ 40 ಎಕರೆ ಅವಲ್ಲ ಅವ್ರು ಕೊಟ್ಕೊಳ್ಳಿ. ನಮ್ಮ 10 ಎಕರೆ 5 ಎಕರೆ 10 ಗುಂಟೆ ಅವಲ್ಲ ನಮ್ಮ ಒಂದ್ ಬಿಟ್ಬಿಡ್ಲಿ. ನಾವೇನ್ ಇವ್ರ ಹತ್ರ ಬಂದು ಕೈ ಚಾಚಿ ನಮ್ಗೇನ್ ಊಟ ಹಾಕ್ರಪ್ಪ ಅಂತ ಕೇಳಲ್ಲ. ಅದೇ ನಾವ್ ರೈತರು ನಮ್ಮ ಮನೆ ತಕ 50 ಆಳ್ ಬರ್ಲಿ 100 ಆಳ್ ಬರ್ಲಿ ನಾವ್ ಊಟ ಹಾಕ್ತಿವಿ. ನಮ್ಗೇನ್ ಅದ್ರಿಂದ ಸಮಸ್ಯೆ ಇಲ್ಲ. ಅಂದು ಇನ್ನೇನ್ ಒಂದು ವರ್ಷ ಇಲ್ಲಿಗೆ ಕರೆಕ್ಟ್ ಆಗಿ ಧರ್ಣೆ ಮಾಡಕ್ ನಿಂತ್ಕೊಂಡು ನಾವ್
ಇವತ್ತು ಯಾಕೆ ಇಲ್ಲಿ ಬಂದಿದ್ದಮ್ಮ?
ಇವತ್ತು ನಾವು ಇದು ಬಂದವ್ರಲ್ಲ ಕೇಳ್ಬಿಡಣ.
ಏನ್ ಕೇಳಕ್ ಬಂದಿದ್ರಿ?
ಏನ್ ಕೇಳಕ್ ಬಂದಿದೀವಿ ಅಂದ್ರೆ, ಈಗ ಅವತ್ತಿಂದ ಯಾರು ಬಂದ್ ನಮ್ಮನ್ ಕೇಳಿದ್ವಲ್ಲ, ಇಲ್ಲಿ ಬಾಲಕೃಷ್ಣ ಅಣ್ಣವ್ರು ಬರ್ತಾವ್ರೆ, ನಮ್ ಬ್ಯಾಡ ಅಕ್ಕ ಇರು, ಯಾರ ಇರೋ ಮಾರ್ತೀವಿ ಅನ್ನೋರು ಮಾಡ್ಕೊಳ್ರಿ, ನಮ್ಮ ಬೇಕಾಗಿಲ್ಲ ನಮ್ಗೆ, ನಾವು ಧರ್ಣೆ ಮಾಡಕ್ ಕೂತಿದೀವಿ ಅವಾಗಿಂದ, ನಮ್ ಜಮೀನ್ ನಾವ್ ಕೊಡಲ್ಲ ಅಂತ ಹೇಳ್ತಾ ಇದೀವಿ ಅಂತ ನಾವ್ ಕೇಳ್ಕೊಂಡ. ಕೇಳಷ್ಟು ಕೇಳಿದ್ರು ಯಾವ ಅಧಿಕಾರಿನೂ ಬರ್ಲಿಲ್ಲ, ಯಾವ ಜಿಲ್ಲಾಧಿಕಾರಿನೂ ಬರ್ಲಿಲ್ಲ.
MLA ಅವ್ರ ಹತ್ರ ಹೇಳಿದ್ರ ನೀವು ಮನವಿ ಹೇಳಿದ್ರ?
ಓ ಹೇಳ್ದ, ಏನಂದ್ರು ಆಯ್ತು ಹೋಗಮ್ಮ ಅಂತ ಹೇಳಿದ್ರು ಅವ್ರು.
ಏನಂದ್ರು MLA?
ಈ ಪೊಲೀಸ್ನವರು ಅದೇ ಬಿಡ್ತಾರೆ, ನಾವ್ ಕೇಳಕ್ಕೆ ಅದೇ ಬಿಡ್ತಾರೆ. ಅವ್ರು ನಮ್ಮಂತೆ ರೈತರಲ್ವಾ, ಅವ್ರು ನಾವು ಗೇದಿ ಸಂಬಳ ಕೊಡ್ತಾ ಇರೋದು, ನಾವು ಗೇದ ಅನ್ನ ಹಾಕ್ತಾ ಇರೋದು ಅವ್ರಿಗೆ. ನಮ್ಗೆ ಯಾಕೆ ರೈತರಿಗೆ ಇಷ್ಟು ಹಿಂಸೆ ಕೊಡ್ತಾರೆ? ಈಗ ನಮ್ ಗಂಡರು ಕೊಡ್ತರು, ನಮ್ಮ ಮಕ್ಳು ಕೊಡ್ತರು, 1 ಎಕರೆ 2 ಎಕರೆ ಇರೋದ್ ಮಾರ್ಕೋತೀವಿ, ಒಂದ್ ವರ್ಷದಲ್ಲಿ ಎಲ್ಲ ಸತ್ತಾಯ್ತಾರೆ. ಅವ್ರ ಮುದ್ಕರ್ ಮಾಡ್ರೆ ಯಾವ ತರ ಜೀವನ ಮಾಡ್ತಾರೆ? ನಾವ್ ಹೆಂಗ್ ಉಣ್ಣ ಅನ್ನನ ನಮ್ಮನ್ ಫ್ಯಾಕ್ಟ್ರಿ ಕರ್ತೀರಾ, ಕೆಲಸ ಬಿಡ್ಸಕ್ ಹಾಕೋತೀರಾ? ಬೇಕಾದಷ್ಟು ಇವಾಗೇನೆ India ಬಂದು ಮಕ್ಳು ಬರೀ ಎಲ್ಲ ಅದ್ಗೆಟ್ಟವ್ರು. ನಮ್ ಭೂಮಿ ನಮ್ಗ್ ಗೊತ್ತಿರ್ಲಿ ಬಿಡು, ಏನ್ ನಮ್ ಗ್ರೇಟ್ ಬೆಂಗಳೂರು ಏನ್ ಬೇಕಾಗಿಲ್ಲ. ಇತ್ತಾಗ 20 ಮೈಲಿ ಕಿಲೋಮೀಟ್ರು, ಇತ್ತಾಗ 10 ಮೈಲಿ ಕಿಲೋಮೀಟ್ರು.
ಈಗ ಬಹಳ ದಿವಸದಿಂದ ಹೋರಾಟ ಮಾಡ್ತಿದ್ದೀರಿ ಜಮೀನ್ ಕೊಡಲ್ಲ ಅಂತ.
ಜಮೀನ್ ಕೊಡಲ್ಲ ಅಂತ ಓಡಾಟ ಮಾಡ್ತಾ ಇದೀವಿ.
ಇಲ್ಲಿ ಬಂದು ಮನವಿ ಸಲ್ಲಿಸಿದ್ರ ಏನ್ ಸ್ಪಂದನೆ ಸಿಕ್ತು ಅಧಿಕಾರಿಗಳು?
ಮನ್ವಿ ಸಲ್ಸಿದೀವಿ ಪತ್ರನ ಎಲ್ಲ, ಅಲ್ಲಿ ಪತ್ರ ಮಾಡಿದೀವಿ, ತಂದ್ ಕೊಟ್ಟವ್ರು ಇವತ್ತು. ಅವತ್ತಿನ ನಾವ್ ಎಲ್ಲಾರನ್ನ ಕರ್ದಿ ಯಾರು ಬಂದೇ ಇಲ್ಲ ನಮ್ ಇದಕ್ಕೆ.
ಇವತ್ ಏನ್ ಸ್ಪಂದನೆ ಸಿಕ್ತಮ್ಮ? ಏನ್ ಸಿಕ್ತು?
ಏನು ಸಿಕ್ಕಿಲ್ಲ. ಅದಕ್ಕೆ ನೋಡ ನಡಿಯಮ್ಮ ಅಂತ ಗದ್ರುತ್ತಾ ಇರೋದು. ಅದಕ್ಕೆ ನಾವು ಎಲ್ಲ ರೆಡಿ ಮಾಡ್ಕೊಟ್ಟಿರೋದಲ್ಲ ಇವ್ರು ಬಂದಿಲ್ ಕೂತಿರೋದು. ಈಗ ನಮ್ಮನ್ನೇನಾರು ರೈತರನ್ನ ತಾಳ್ಮೆಯಿಂದ ಏನೋ ನಿಮ್ ಇಷ್ಟ ಇದ್ರೆ ಕೊಟ್ರಮ್ಮ, ಕಷ್ಟ ಇರಮ್ಮ, ಗಲಾಟೆ ಮಾಡ್ಬೇಡ್ರಿ ಕಣಮ್ಮ. ನೀವು ನಿಮ್ಮಂತೆ ರೈತನೇ ನಾನು ಅಂತ ಒಂದ್ ಯಾಸ ಹೇಳ್ಬೇಕಾನೆ. ಏನ್ ನೀವು ಹೇಳ್ದಾದ್ಮೇಲೆ ನಾವ್ ಏನ್ ತಪ್ಪ ಇಷ್ಟೊಂದ್ ಜನ ಎಲ್ಲ ಬರ್ಬೇಕು? ಮಕ್ಳು ಮರಿನ್ ಬಿಟ್ಟಿ, ದನ ಬಿಟ್ಟಿ, ಕರ ಬಿಟ್ಟಿ, ರೇಷ್ಮೆ ಹುಳ ಬಿಟ್ಟಿ, ಯಾರ ಸೊತ್ ಮನ್ಗಿರೋ ಅವತ್ತು ನಾವ್ ಹುಳ ಬಿಟ್ಟಿ ಚಂದ್ರಿಕೆಗೆ ಆಯ್ಬಿಡ್ಬೇಕು. ನಾವು ಒಂದಿನ ಬೈರ್ಮಂಗ್ಲ ಬಸ್ ಸ್ಟ್ಯಾಂಡ್ ಬಂದು ಕುತ್ಕೊಳ್ಳಿಲ್ಲ. ನಾವು ಧರ್ನೆ ಮಾಡ್ಕೊಂಡು 26 ಹಳ್ಳಿಯವ್ರು ದಿನ ಬಂದು ಬಂದು ಅಲ್ಲಿ ಧರ್ನೆ ಮಾಡ್ಬೇಕು. ಬಂದಿ ತರ್ಸ್ಲ ಪೊಲೀಸ್ನವ್ರನ್ನ ಮಾತ್ರ ಕಳಿಸ್ತಾರೆ. ಪೊಲೀಸರು ಹತ್ತಾಗಿ ತಗ ನಡೀತಾ ಇರ್ತಾರೆ, ಹೋಯ್ತಾ ಇರ್ತಾರೆ. ಏನು ಏನು ಅವಳು ಯಾವಾಗ ಏನು ಏನ್ ಅವಳಿಗೆ ಅವ್ಳು ಜೋರಾಗಿ ಮಾತಾಳೆ ಅಂತಾಳೆ. ಈ ಶಂಕರ್ ನಾಯಕ್ ಆಡ್ತಾರೆ. ಏನಮ್ಮ ನಡಿಯಮ್ಮ ನಿಂಗೆ ಶಂಕರ್ ನಾಯ್ಕು ನಮ್ಮ ಆಸ್ತಿಗೂ ಏನ್ ಸಂಬಂಧ? ನಾವು ಅಧಿಕಾರಿನ ಕೇಳಕ್ ಬಂದಿರೋದಿಲ್ಲಿ. ಶಂಕರ್ ನಾಯ್ಕ ಅವತ್ತು ಹುಡುಗಿನ ತಳ್ಳವನಲ್ಲಿ. ನಾವು ಮನ್ಸ್ ಮಾಡೋದ್ ನಾವ್ ಏನ್ ಮಾಡಕ್ಕೂ ಸುದ್ದ. ನಾವು ರೈತರು, ನಮ್ ಜಮೀನ್ ಕೊಟ್ಬಿಟ್ಟು ನೀವು ರೈತರ ಅಲ್ಲದೆ ಅಂದ್ಮೇಲೆ ನೀವೇನ್ ಉಳ್ದಿರ್ತೀರಿ? ಅಲ್ಲ, ರೈತರ ಎಲ್ಲ ಭೂಮಿ ಮೇಲೆ ಅಂದ್ಮೇಲೆ ನೀವೇನ್ ಸಂಸಾರ ಮಾಡ್ತೀರಿ? ರೈತರಿದ್ರು ತಾನೇ ನೀವು ಸಂಸಾರ ಮಾಡೋದು.
ರೈತರೆಲ್ಲ ಅಂದ್ಮೇಲೆ ಏನು ನೀವು ಭೂಮಿ ಮೇಲೆ ಉಳ್ದಿರ್ತೀರಿ, ಏನ್ ಸಾರ್ಥಕ?
ನಿಮ್ಮ ಹೆಸರಮ್ಮ?
ಜಯಮ್ಮ.